ನಮ್ಮ ಪುರಸ್ಕಾರ ಕುತ್ಕೊಳ್ಳದ ಹಿರಿಯರು ಎಲ್ಲರೂ ಸೇರಿ ಕಾರ್ಯಕ್ರಮ. ಪುನೀತ್ ರಾಜ್ಕುಮಾರ್ ಗೋಪಾಲ್ ಗೌಡ್ರು ಅವರು ಮಾತಾಡಬೇಕಾಗಿ ವಿನಂತಿ.
ಸೃಷ್ಟಿಕರ್ತನ ಭಗವಂತನಿಗೆ ಕೋಟಿ ಕೋಟಿ ನಮ ನಮನಗಳನ್ನು ಅರ್ಪಿಸ್ತೇನೆ. ಅವನ್ನ ಇವತ್ತು ಎಲ್ಲರೂ ಕುಟುಂಬದವರು ರಾಜ್ಕುಮಾರ್ ಬಂದು ವಿಗ್ರಹನ ಇಲ್ಲೆಲ್ಲ ಸ್ಥಾಪನೆ ಮಾಡಬೇಕು ನಮ್ಮ ಏರಿಯಾದಲ್ಲಿ ಅಂತ ಅಂದ್ಕೊಂಡಿತ್ತು. ಗೊತ್ತಿಲ್ಲ, ಭಗವಂತನ ಒಂದು ಚಿತ್ತ, ಅವನ ಕೃಪೆ. ಇವತ್ತಿನ ದಿವಸ ಇಲ್ಲಿ ಪುನೀತ್ ರಾಜಕುಮಾರ್ ಅವರದ್ದು ಒಂದು ಇದನ್ನ ಪುತ್ಥಳಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದು ನಮಗೆಲ್ಲ ಬಹಳ ಖುಷಿಯಾಯಿತು. ಬಹಳ ವಿಜೃಂಭಣೆಯಿಂದ ನೀವು ತಾವು ಮಾಡಿದಿರಿ, ಎಲ್ಲರನ್ನೂ ಕರೆದಿದ್ದೀರಿ. ಅದ್ರ ಜೊತೆಯಲ್ಲಿ ಸ್ಕಾಲರ್ಶಿಪ್ಪು ಮತ್ತು ಓಟದಲ್ಲಿ ಪ್ಲೇ ಇದರಲ್ಲಿ ಆಟದಲ್ಲಿ ಆದವ್ರಿಗೂ ಸಹ ಸನ್ಮಾನ ಮಾಡಿದ್ದೀರಿ. ಸುಮಾರು ವಯಸ್ಸಿನಿಂದ ಆ್ಯಕ್ಟ್ ಮಾಡಿಕೊಂಡೇ ಬರ್ತಾಯಿದ್ರು. ಮಾಡ್ತಾ ಮಾಡ್ತಾ ಆಮೇಲೆ ಕೊನೆ ಕೊನೆಯಲ್ಲಿ ಅವರು ಬಡಬಗ್ಗರಿಗೆ ತುಂಬ ಸಹಾಯ ಮಾಡಿದ್ದಾರೆ, ಸಂಘ ಸಂಸ್ಥೆಗಳಿಗೆ ತುಂಬ ಸಹಾಯ ಮಾಡಿದ್ದಾರೆ. ಯಾವುದೋ ಒಂದು ತುಂಬ ಸಾಲ ಮಾಡಿಕೊಂಡಿರ್ತಕ್ಕಂಥ ಒಬ್ಬ ಮಹಿಳೆ ಹೋಗಿ ಕೇಳಿದ ತಕ್ಷಣವೇ ಹತ್ತು ಲಕ್ಷ ರೂಪಾಯಿನ ಕೊಟ್ಟು ಅವರ ಸಾಲವನ್ನು ತೀರಿಸ್ಬಿಟ್ಟಿದ್ದಾರೆ. ಅಂದರೆ ಎಲ್ಲರ ಗಮನದಲ್ಲಿಯೂ ಸಹ ಯಾರೇ ಬಡವರಿದ್ದರೂ ಸಹ ಸಹಾಯ ಮಾಡುವಂಥ ಒಂದು ಕೊಡುಗೈ ದಾನಿ ಆಗಿದ್ದರು ಅಂತ ನನ್ನ ಗಮನಕ್ಕೆ ಬಂದದ್ದು. ನಂಗೆ ತುಂಬ ಇಷ್ಟ. ಮಾಡ್ತಾ ಮಾಡ್ತಾ ಹೋಗ್ತಾ ಇದ್ರು. ಆಮೇಲೆ ಬರ್ತಾ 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 ಅವರ ಆಟ ನೋಡಿ ನಮಗೆ ಖುಷಿ ಆಯಿತು. ಎಲ್ಲ ರಂಗದಲ್ಲಿಯೂ ಅವರ ತಂದೆ ಹೆಸರನ್ನು ಉಳಿಸಿದ್ರು, ರಾಜ್ಕುಮಾರ್ ಅವರ ಒಂದು ಹೆಸರನ್ನು ಉಳಿಸಿದ್ರು. ಹಾಗೆ ಜನರ ಮನವನ್ನು ಗೆದ್ದಂಥ ನಮ್ಮ ಪುನೀತ್ ರಾಜಕುಮಾರ್ ಅವರು ಎಲ್ಲರ ಮನದಲ್ಲಿ ಅವರು ಅವ್ರ ದೈವದಿಂದ ಆದಾಗ ಎಲ್ಲರೂ ಹತ್ತಿದ್ದು ಹತ್ತಿದ್ದು ಹತ್ತಿದ್ದೆ. ನಾನು ಸಹ ಟಿ ವಿ ನೋಡ್ಕೊಂಡು ಹತ್ತಿದ್ದೆ. ಗೊತ್ತಿಲ್ಲ, ಅಂತ ಮಹಾಪುರುಷ ಅಂತಲೇ ಹೇಳಬೇಕು. ಅದಕ್ಕಾಗಿಯೇ ಎಲ್ಲರೂ ಸಹ ಅವರವರ ಒಂದು ವಿಭಾಗದಲ್ಲಿ ಅವರ ವಿಗ್ರಹವನ್ನಿಟ್ಟು ಪೂಜಿಸ್ತಕ್ಕಂಥ ಎಲ್ಲರಿಗೂ ನೆನಪಾಗಲಿ ಅಂತ ಹೇಳಿ ಮಾಡ್ತಿದ್ದಾರೆ. ನಂಗೆ ಈ ಒಂದು ಸ್ಥಳದಲ್ಲಿ ಮಾಡಿದ್ದು ನಂಗೆ ಬಹಳ ಖುಷಿ ಆಯಿತು. ಯಾರ್ಯಾರು ಇದಕ್ಕೆಲ್ಲ ಕೈ ಜೋಡಿಸಿದಿರಿ ಅವರೆಲ್ಲರಿಗೂ ಸಹ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಇವತ್ತು ನಿಮ್ಮ ಒಗ್ಗಟ್ಟು ನೋಡಿ ನಂಗೆ ಬಹಳ ಖುಷಿ ಆಯಿತು. ಎಲ್ಲ ಹಳಬರು, ಚಿಕ್ಕ ಚಿಕ್ಕಿರೋರೆಲ್ಲ ದೊಡ್ಡವರಾಗಿದ್ದೀರಿ ಈಗ. ಅಷ್ಟು ಹೆಸರುಗಳು ನನಗೆ ದಯವಿಟ್ಟು ಕ್ಷಮೆ ಇರಲಿ. ನನಗೆ ಮಂಜಣ್ಣ ಮತ್ತು ನಾರಾಯಣ ಅವರು ಬಂದಿದ್ದು, ಮಂಜಣ್ಣ ನಿಮ್ಮ ಜೊತೆ ಬಂದಿದ್ದು ನಾರಾಯಣ್ ನಾರಾಯಣ್ ಗೌಡವರು ಈ ರಾಜ್ಕುಮಾರ್ ಬರಬೇಕು ಅಂತ ಖಂಡಿತ ಬರ್ತೀನಪ್ಪ ಅಂತೇಳಿ ನಾನು ಹತ್ತು ಗಂಟೆಗೆ ರೆಡಿಯಾಗಿ ಕೂತಿದ್ದೆ. ಸೊ ಆಮೇಲೆ ಫೋನ್ ಬಂತು, ಅಮ್ಮ ಹನ್ನೊಂದು ಗಂಟೆ ನಾನು ಫೋನ್ ಮಾಡ್ತೀನಿ ಅಂತ ಹೇಳಿದ್ರು. ನಾನು ಶಿವಶಂಕರಪ್ಪನಕ್ಕೂ ನೆನಪಿದೆ, ಆದರೆ ಯಾವ ರಸ್ತೆ ಅಂತ ಗೊತ್ತಿಲ್ಲ. ಅಲ್ಲಿ ಪತ್ರಿಕೆ ಕೊಡಲಿಕ್ಕೆ ಮನೆಗೆ ಬರ್ತಾ ಇದ್ದೆ ನಾನು. ಸೊ ಅದರಿಂದ ನನಗೆ ಎಲ್ಲರನ್ನು ನೋಡಿ ಭಾಳ, ಮತ್ತೊಮ್ಮೆ ಹೇಳ್ತೇನೆ, ಭಾಳ ಖುಷಿಯಾಯಿತು. ನಿಮ್ಮ ಒಗ್ಗಟ್ಟಿಗೆ ಭಗವಂತ ಇನ್ನೂ ಒಗ್ಗಟ್ಟಾಗಿ ಎಲ್ಲರೂ ಇರಲಿ ಅಂತ ಹೇಳಿ, ಈ ಏರಿಯಾದಲ್ಲಿ ಯಾವುದೇ ಸಮಸ್ಯೆ ಬಂದರೂ ಪರಿಹಾರ ಆಗಬಿಡಲಿ ಬೇಗನೆ ಅಂತ ಹೇಳ್ಬಿಟ್ಟು ನಾನು ಭಗವಂತನಲ್ಲಿ ಬೇಡ್ಕೊಳ್ತೇನೆ ಬೇಡ್ಕೊಳ್ತೇನೆ. ಹೆಸರಿನಲ್ಲಿ ಹೆಸರಿನಲ್ಲಿ ಪ್ರಸಾದ ವ್ಯವಸ್ಥೆ, ಊಟದ ವ್ಯವಸ್ಥೆ ಮಾಡಿಸಿದ್ದಾರೆ ಮಕ್ಕಳಿಗೆ. ಅಂದರೆ ಅವ್ರಿಗೆ ಏನೇನು ಖುಷಿ ಇತ್ತು ಅದನ್ನೆಲ್ಲ ತಾವು ಮಾಡಿದರು. ಅವರ ಆತ್ಮಕ್ಕೆ ಶಾಂತಿ ಮತ್ತು ಎಲ್ಲೇ ಇದ್ದರೂ ಸಹ ಆ ಗಮನ ಎಲ್ಲೆಲ್ಲಿರುತ್ತೆ ಇರುತ್ತೆ ಅಂತ ನನ್ನ ಎಲ್ಲರ ಮನಸ್ಸಿನಲ್ಲಿ ಅವರು ಉಳ್ಕೊಂಡಿದ್ದಾರೆ. ಸೊ ಉಳ್ಕೊಂಡಿರ್ತಕ್ಕಂಥ ಒಂದು ಇದನ್ನು ಮತ್ತು ಅವರ ಆತ್ಮ ಶಾಂತಿ ಮತ್ತು ನಮ್ಮದೆಲ್ಲ ಸಂಕಲ್ಪ ಏನಿದೆಪ್ಪ ಅಂದರೆ ಮತ್ತೆ ಅವರು ಹುಟ್ಟು ಬರಲಿ ಅಂತ ಹೇಳ್ಬಿಟ್ಟು, ಹುಟ್ಟು ಬಂದಾಗ ಅದನ್ನು ನೆನಪಾಗುತ್ತೆ, ಅದು ನೆನಪು ಆಗತ್ತದು. ಅದು ವಿಚಾರ ತುಂಬ ಇದೆ, ಬೇಡ ಅದು ಅದ್ರ ಬಗ್ಗೆ ಮಾತು ಬರಲಿ ಇನ್ನೊಂದು ಸರಿ ಅಂತೇಳಿ. ಯಾಕೆಂತಂದರೆ ತುಂಬ ಸೇವೆ ಮಾಡೋದು, ಅವ್ರು ಏನು ಹಣ ಗಳಿಸಿದ್ರು ಹಣವನ್ನು ಬಡಬಗ್ಗರಿಗೆ ಹಂಚಿರ್ತಕ್ಕಂಥದ್ದು, ಸ್ಟೂಡೆಂಟ್ಸ್ಗಳು ಹಂಚಿರ್ತಕ್ಕಂಥದ್ದು, ಬೇಕಾದಷ್ಟು ಜನ ಡಾಕ್ಟರ್ಸ್ ಆಗಬೇಕಂದಾಗ ಅವರು ಹಣವನ್ನು ಕೊಟ್ಟ ಗುಪ್ತ ದಾನಿ ಅಂತ ಗೊತ್ತಾಗಲ್ಲ ಅವರು ಮಾಡೋದು, ಯಾರಿಗೂ ಹೇಳೋದು ಇಲ್ಲ. ಅಂಥ ಒಂದು ಮಹಾನ್ ಪುರುಷರಿದ್ರು. ಇವತ್ತು ದಿವಸ ಇಲ್ಲಿ ವಿಗ್ರಹವನ್ನು ಸ್ಥಾಪನೆ ಮಾಡಿದಿರಿ, ನಂಗೆ ಬಹಳ ಖುಷಿ ಆಯಿತು. ಯಾರ್ಯಾರಿಗೆ ಕೈ ಜೋಡಿಸಿದಿರಿ ಅವರೆಲ್ಲರಿಗೂ ಸಹ ನಾನು ಅನಂತ ಅನಂತ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಇಲ್ಲಿ ಬಂದಿರತಕ್ಕಂಥ ತಮಗೆಲ್ಲರಿಗೂ ಸಹ ಧನ್ಯವಾದವನ್ನು ಅರ್ಪಿಸಿ.
ಒಂದು ಡ್ಯಾನ್ಸರು ಈಗ ಅಮಲ್ ಅವರಿಂದ ಸನ್ಮಾನ.
ಪುನೀತ್ ರಾಜಕುಮಾರ್ ಅವರ ನಾಲ್ಕನೇ ಪುಣ್ಯತಿಥಿ ಆಚರಣೆ ಮಾಡ್ತಾ ಇದ್ದಾರೆ ನೀರ್ಬಾವಿ ಕೆಂಪಣ್ಣ ಬಡಾವಣೆಯಲ್ಲಿ. ಹೇಳಿ ಸರ್, ಏನು ಏನಂತ ಇದ್ರ ಬಗ್ಗೆ?
ನಮ್ಮ ನಮ್ಮ ಹೆಸರು ವೇಣುಗೋಪಾಲ್ ಅಂದ್ಬಿಟ್ಟು. ಈ ಲೇಔಟಲ್ಲಿ ನಾವು ವ್ಯವಸ್ಥೆಗಳನ್ನು ನಾಲ್ಕು ವರ್ಷಗಳಿಂದ ಮಾಡಿಕೊಂಡು ಬಡ ಬಗ್ಗರಿಗೆ, ಆಶ್ರಮಗಳಿಗೆ ಅನ್ನದಾನ ಮಾಡಿಕೊಂಡು ಇಲ್ಲಿ ವರ್ಷ ಮಾಡಬೇಕು ಅಂತ ಭಾಳ ಆಸೆ ಇಟ್ಕೊಂಡಿದ್ದೀವಿ. ಇನ್ನೂ ಮಾಡಬೇಕು ಅಂತಲೂ ಇದ್ದೀವಿ. ಕೆಲ ಪ್ರೋತ್ಸಾಹನೂ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಭಾಳ ಸಂತೋಷ ಆಗಿದೆ.
ಪುನೀತ್ ರಾಜಕುಮಾರ್ ಅವರ ಸೇವೆ ಬಗ್ಗೆ ಏನು ಹೇಳ್ತಾ ಇದ್ದೀರಿ ನೀವು?
ಸರ್, ಅವರು ತುಂಬ ಬಡ ಬಗ್ಗರಿಗೆ, ಸ್ಕೂಲು, ಕಾಲೇಜು ಇವ್ರಿಗೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ ಅವಾಗಿಂದನೂ. ಅದನ್ನು ನಮ್ಮ ಕೈಲಾದ ಮಟ್ಟಿಗೆ ನಮ್ಮ ರಾಜರಾಜೇಶ್ವರಿ ಬ್ಲಾಕ್ ಲೇಔಟು, ನೀರು ಬಾವಿ ಕೆಂಪಣ್ಣ ಲೇಔಟ್ ಅವರು ಕೈಲಾದ ಮಟ್ಟಿಗೆ ಮಾಡ್ಕೊಂಡು ಬರ್ತಾ ಇದ್ದೀರಿ. ಮುಂದೇನೋ ದೇವರ ಅನುಗ್ರಹದಿಂದ, ಅಪ್ಪು ಅವರ ಅನುಗ್ರಹದಿಂದ ಮುಂದೇನೋ ಮಾಡ್ಕೊಂಡು ಬರ್ತಾ ಇದ್ದೀರಿ, ಮಾಡ್ಕೊಂಡು ಬರ್ತೀರಿ.
ಕುಮಾರ್ ಸೇವೆಗಳ ಬಗ್ಗೆ
ಅವರಷ್ಟು ನಾವು ಇದು ಮಾಡೋಕ್ಕಾಗಲ್ಲ. ಒಂದು ಐದು ಪರ್ಸೆಂಟ್ ಆದ್ರು ಮಾಡ್ತೀವಿ ನಾವು.
ಅಂತ ಅವ್ರು ಮಾಡಿದ ಒಳ್ಳೆ ಕೆಲಸ ಮುಂದುವರಿಸ್ತಾ ಇದ್ದೀರಿ
ಒಂದು ಐದು ಪರ್ಸೆಂಟ್ ಆದ್ರು ಮಾಡ್ತೀವಿ ನಾವು.
ಸರ್. ಪುನೀತ್ ಸೇವೆಯಲ್ಲಿ ಮುಂದುವರಿಸ್ತಾ ಇದ್ದೀರಿ ನೀರ್ಬಾವಿ ಕೆಂಪಣ್ಣ ಬಡಾವಣೆಯಲ್ಲಿ, ಏನು ಅನ್ಸುತ್ತೆ ನಿಮಗೆ?
ಅವರು ಇಲ್ಲಿಂದ ನಾವು ಇಹಲೋಕ ತ್ಯಜಿಸಿದ ನಂತರ ನಾವು ಪ್ರತಿ ವರ್ಷ ಅವ್ರದ್ದು ಹುಟ್ಟಿದ ದಿನಾಂಕ ಮತ್ತು ಅವರು ಇಹಲೋಕ ಇಹಲೋಕ ತ್ಯಜಿಸಿದ ದಿನಾಂಕ ಎರಡನ್ನೂ ಸೇರಿ ವರ್ಷಕ್ಕೆ ಎರಡು ಸಲ ಮಾಡ್ತಾಯಿದ್ದೀವಿ ನಾವು.
ಪುಣ್ಯತಿಥಿ
ಈಗ ಸದ್ಯಕ್ಕೆ ನಮ್ಮ ಕೈಲಾದಂಥ ಈ ಎರಡು ಲೇಔಟಿಂದ ಸೇರಿ ಸಹಾಯಕರ್ತರಿಂದ ಸೇರಿ ಮಾಡ್ತಾಯಿದ್ದೀರಿ. ಬಡಬಗ್ಗರುಗಳಿಗೆ ಅನ್ನದಾನ ಮತ್ತು ಆಶ್ರಮಕ್ಕೆ ಸ್ವಲ್ಪ ನಾವು ಏನಾದರೂ ಸ್ವಲ್ಪ ಸಹಾಯ ಮಾಡ್ತಾಯಿದ್ದೀರಿ. ಮುಂದೆ ಇನ್ನೂ ಹೆಚ್ಚಿಗೆ ಬೆಳೆಸ್ಕೊಂಡು ಹೋಗ್ಬೇಕಂತ ಇದು ಮಾಡಿ ಅಪ್ಪು ಅವರು ನಮಗೆ ಇದು ಕೊಟ್ಟರೆ ಸಾಕು, ನಮಗೆ ನಾವು ಮುಂದುವರ್ಸ್ಕೊಂಡು ಹೋಗ್ತೀರಿ ಹೇಗೇನೇನೆ.
ಹಾಂ ಹೇಳಿ.
ಕಾರಿಗೆ ಬಿಡಲಾ? ಅದಲ್ವಾ?
ಬಿಡು, ಇರ್ಲಿ ಬಿಡು.
ಮುಂದೆ.
ಅದು ಇನ್ನೊಬ್ರ ಕೈಲಿ ಕೊಡು.